ಬೆಳಗ್ಗೆ ಬೇಗನೆ ಚೊಟ್ಟಾಣಿಕೆರೆ temple ರೀಚ್ ಆಗಿದ್ದೀವಿ. ಹುಡುಗರೆಲ್ಲ ಆಟ ಆಡ್ಕೊಂಡು ಕೂತವ್ರೆ ದರ್ಶನ ಆದ್ಮೇಲೆ. ಹಾಂ, ಅಷ್ಟೇ ಬರೋದು ಮಲಯಾಳಂ.
என்ன செய்டா, என்ன பண்ணுறது நீ?
Team spirit. Jump ಮಾಡಿ ಜಂಪ್ ಮಾಡಿ. ಹಾಂ, ಹಂಗೆ ಇಡಿರಿ ಇಡಿರಿ. ಹಾಂ ಹಾಂ ಹಾಂ. ಎಲ್ಲರಿಗೂ ನಮಸ್ಕಾರ. Welcome to Yashu Gowda YouTube channel. Sabarimala ಯಾತ್ರೆ ಡೇ ಟು vlog ಗೆ ಸ್ವಾಗತ. ನಿನ್ನೆ ನಾವು ಕೇರಳ ಬಾರ್ಡರ್ ದಾಟಿದ್ವಿ. ಇವತ್ತು ಬೆಳಗ್ಗೆ ಫಸ್ಟು ಚೊಟ್ಟಾಣಿಕೆರೆಗೆ ಹೋಗ್ತಾ ಇದ್ದೇವೆ. ಚೊಟ್ಟಾಣಿಕೆರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಎರುಮಲೆಗೆ ಹೋಗಿ ಆಮೇಲೆ ನೀಲಿಕಲ್ಲು ಪಂಪಾಗೆ ಹೋಗ್ತೇವೆ. ಬೆಳಗ್ಗೆ ಬೇಗನೆ ಚೊಟ್ಟಾಣಿಕೆರೆ temple ರೀಚ್ ಆಗಿದ್ದೀವಿ. ಸೊ ಇವಾಗ ಇವಾಗ ತಾನೇ ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೇವೆ. ಚೊಟ್ಟಾಣಿಕರಮ್ಮ temple ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ. ನಮ್ಮವರೆಲ್ಲ ಅಲ್ಲಿ ಹೋಗ್ತಿದ್ದಾರೆ. ಚೊಟ್ಟಾಣಿಕರಮ್ಮ temple, ಕೊಲ್ಲೂರು ಮೂಕಾಂಬಿಕಾ temple ಹೇಗೋ ಹಾಗೆ ಇದು ಇದು ಬೆಳಗ್ಗೆ ಹೊತ್ತು ಓಪನ್ ಆಗುತ್ತೆ. ಇಲ್ಲಿ ಬೆಳಗ್ಗೆ ಹೊತ್ತು ದರ್ಶನ ಕೊಡ್ತಾರೆ. ಇಲ್ಲಿ ಕ್ಲೋಸ್ ಆದ್ಮೇಲೆ ಸಾಯಂಕಾಲ ಕೊಲ್ಲೂರು ಮೂಕಾಂಬಿಕೆಯಲ್ಲಿ ದರ್ಶನ ಕೊಡ್ತಾರೆ. ಎರಡೂ ಒಂದೇ ದೇವರೇನೆ. ಇದು ಕೇರಳದಲ್ಲಿದೆ. ಹುಡುಗರೆಲ್ಲ ಆಟ ಆಡ್ಕೊಂಡು ಕೂತವ್ರೆ ದರ್ಶನ ಆದ್ಮೇಲೆ. ಚೊಟ್ಟಾಣಿಕೆರೆಯಲ್ಲಿ ದರ್ಶನ ಆಯಿತು. ಈಗ ಬಸ್ ಹತ್ತಕ್ಕೆ ಅಂತ ಹೊರಟಿದ್ದೀವಿ. ಫುಲ್ಲು ಮಳೆ ಕೇರಳದಲ್ಲಿ, ಫುಲ್ಲು ಮಳೆ ಎಲ್ಲ ಕಡೆನೂ. ಹಾಂ,
என்ன செய்டா, என்ன பண்ணுறது நீ?
ಅಷ್ಟೇ ಬರೋದು ಮಲಯಾಳಂ. ಫುಲ್ ಮಳೆ ನೋಡಿ. ಚೊಟ್ಟಾಣಿಕೆರೆ ಬಿಟ್ಟಿದ್ದೀವಿ ಇವಾಗ. ಮಳೆ ಇರೋ ಕಾರಣದಿಂದ ಫುಲ್ಲು ಬಟ್ಟೆ ಎಲ್ಲ ಒಳಗಡೆನೆ ಒಣಗಾಕೊಂಡವ್ರು. ನಮ್ಮ ಮಾವಸ್ವಾಮಿ ನೋಡಿ. ಬೆಳಗ್ಗೆ ಎಂಟು ಗಂಟೆ ಆಗಿದೆ, ಎರಿಮಲೆಗೆ ಬಂದಿದ್ದೀವಿ. ನಮ್ಮವರೆಲ್ಲ ಆಲ್ರೆಡಿ ಇವಾಗ ಬರ್ತಾ ಇದ್ದಾರೆ ನೋಡಿ, ಇಳಿತಾ ಇದ್ದಾರೆ ಎಲ್ಲ ಬಸ್ಸಿಂದ ಇವಾಗ. ಇನ್ನು ಸ್ವಲ್ಪ ಜನ ನಿಂತಿದ್ದಾರೆ.
ಕೊಡ್ತಾರೆ. ಅದು ಹುಲಿ ಉಗ್ರಾಗಿರಲ್ಲ. ಈ ನಮ್ಮ ಕುರಿದು ಇದ್ರದ್ದು ಕೊಂಬುಗಳಿರ್ತಲ್ಲ, ಅದನ್ನ ಇದು ಮಾಡ್ಬಿಟ್ಟು ಅದಕ್ಕೆ ಗಮ್ ಹಾಕ್ಬಿಟ್ಟು ಒಂದು ಚರ್ಮ ಅಂಟಿಸ್ಬಿಟ್ಟು ಅದನ್ನು ಹುಲಿ ಉಗುರು ಅಂತ ಹೋದ್ಸತಿ ಕೊಟ್ಟಿದ್ರು. ಬರೀ ಐನೂರು ರೂಪಾಯಿಗೆ ನಾನು ತೊಗೊಂಡಿದ್ದೆ. ಆಮೇಲೆ ಹುಲಿ ಉಗುರು ಅಂದ್ಬಿಟ್ಟು ಮುಚ್ಕೊಂಡು ಹೋಗಿದ್ದೆ. ಅಲ್ಲಿ ತಗೊಂಡು ಹೋಗೋದ್ಮೇಲೆ ಗೊತ್ತಾಗಿತ್ತು ಅದು ಹುಲಿ ಉಗುರಲ್ಲ, ನಮ್ಮ ಹುಡುಗ ಒಬ್ಬ ಹೇಳ್ದ ಕೊಂಬನ್ನ ಇದು ಮಾಡಿ ಅಂಟಿಸಿರ್ತಾರೆ ಅಂತ.
ನಾವೇ ಮಾಡ್ಕೊಂಡಿದ್ದೀವಿ ಟೋಪಿನ.
Team spirit, team spirit. ಎರಿಮಲೆಯಲ್ಲಿ ಇವಾಗ ಬಣ್ಣ ಹಚ್ಕೊಂಡು dance ಮಾಡ್ತಾ ಇದೀವಿ. ನಮ್ ಗ್ಯಾಂಗ್ ಎಲ್ಲ dance ಮಾಡ್ತಾ ಇದಾರೆ ನೋಡಿ. ಆ ಬರ್ಲಾ ಬರ್ಲಾ. ಆ ಮನ್ಸಾಮೆ ಕುಣಿಬೇಕು ಕುಣಿಬೇಕು. ಬಣ್ಣ ಹಚ್ಕೊಂಡು dance ಮಾಡಿದ್ದಾಯ್ತು. ಇವಾಗ ನೆಕ್ಸ್ಟ್ ಸ್ನಾನ ಮಾಡಕ್ಕೆ ಹೋಗ್ತಾ ಇದ್ವಿ. ನೋಡಿ ಹೆಂಗೈತೆ ಜಾಗ. ಸ್ನಾನ ಮಾಡಿ ಎಲ್ಲರೂ ಇವಾಗ ರೆಡಿ ಆಗಿದ್ದೀವಿ. ನಮಗೂ ನೋಡಿ ಕೇರಳದಲ್ಲಿ ಕರ್ನಾಟಕ Kannada ನ ಹೆಂಗ್ ಹಾಳು ಮಾಡಿದ್ದಾರೆ ಅಂತ. ಸ್ವಾಮಿ ಅದೇನು ಓದಿ,
ಸ್ವಾಮಿ ಇದು ಇದೆಯಲ್ಲ, ಇದು ನೋಡಿ, ಇಲ್ಲಿ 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 ಬಟಾಟ ಅಕ್ಕ, ಇಲ್ಲಿ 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 ಬಟಾಟ ಅಕ್ಕ ಅಂತ.
ಇಲ್ಲಿ ಬಟ್ಟೆ ಹಾಕಿ ಅನ್ನೋದಕ್ಕ Kannada ದಲ್ಲಿ ಹೆಂಗೆ ಬರ್ದಿದ್ದಾರೆ ನೋಡಿ. ಎರುಮಲೆ ಮುಗಿಸ್ಕೊಂಡು ಇಲ್ಲಿ ಊಟಕ್ಕೆ ಅಂತ ಒಂದ್ ಜಾಗದಲ್ಲಿ ನಿಲ್ಸಿದೀವಿ. ಅಡ್ಗೆ ಮಾಡ್ಕೊಂಡು ಊಟ ಮಾಡಿ ನೀಲಿಕಲ್ಗೆ ಹೊರಡ್ತೀವಿ. ನೋಡಿ ನಮ್ಮ ಸ್ವಾಮಿಗಳು ತಬ್ಲಾ ಪರ್ಚೇಸ್ ಮಾಡ್ತಾವ್ರೆ.
ಇಲ್ಲಿ ನೀರಿರೋ ಜಾಗದಲ್ಲಿ ನಿಲ್ಸಿದ್ದೀವಿ, ನದಿ ಹರಿತಾ ಇರೋ ಜಾಗದಲ್ಲಿ ಊಟಕ್ಕೆ ಅಂತ ನಿಲ್ಸಿದ್ದೀವಿ. ನಮ್ಮವರೆಲ್ಲ ಏನೋ ಪರ್ಚೇಸ್ ಮಾಡ್ತಾ ಇದ್ದಾರೆ, ತಬ್ಲಾ. ಅಡುಗೆ ತಯಾರಾಗ್ತಾ ಇದೆ, ಅಡುಗೆ ತಯಾರಾಗ್ತಾ ಇದೆ.
ಮೋಡ ಫುಲ್ ಕ್ಲಿಯರ್ ಆಯ್ತು ಸ್ವಾಮಿ.
ಇವಾಗ ನೀಲಿಕಲ್ಲಿಗೆ ಬಂದು ಇಳ್ದಿದ್ದೀವಿ, ನೀಲಿಕಲ್ಲಲ್ಲಿ ಇಳ್ದಿದ್ದೀವಿ. ಇಲ್ಲಿಂದ ಗೌರ್ಮೆಂಟ್ ಬಸ್ ಹತ್ಕೊಂಡೋಗಿ ಪಂಪಾಗೆ ಹೋಗಬೇಕು. ಅಲ್ಲಿಂದ ನಮ್ಮ ಯಾತ್ರೆ ಶುರು ಆಗುತ್ತೆ, ಬೆಟ್ಟ ಹತ್ತೋ ಯಾತ್ರೆ ಶುರು ಆಗುತ್ತೆ. ಇವಾಗ ನೀಲಿಕಲ್ಲಲ್ಲಿ ಇಳ್ದಿದ್ದೀವಿ ಒಟ್ಟಿನಲ್ಲಿ. ಸ್ವಾಮಿ ಶರಣು. ನೀಲಿಕಲ್ಲಲ್ಲಿ ಇವಾಗ ಇರ್ಮುಡಿ ಕ ಇರ್ಮುಡಿ ಎತ್ಕೊಂಡು ಪಂಪ ಕಡೆ ಪಯಣ ಮಾಡ್ತಾ ಇದ್ದೇವೆ. ನಮ್ಮವರೆಲ್ಲ ಆಲ್ರೆಡಿ ಅಲ್ಲಿ ಹೋಗ್ತಾ ಇದ್ದಾರೆ. ನೀಲಿಕಲ್ಲಲ್ಲಿ ಬಸ್ ಹತ್ತಿದ್ದೀವಿ, ಇವಾಗ ಪಂಪಾಗ ಹೊರಟಿದ್ದೀವಿ. ನಮ್ಮವರೆಲ್ಲ ಹೊರಟಿದ್ದಾರೆ.
ಅವರೇ ಮಾಡಿದ್ದು ಇಲ್ಲ, ನಾವೇ ನಾವು
ನಾವು ಹತ್ತಿದ್ವಿ. ನೀಲಿಕಲ್ಲಿಂದ ಪಂಪಾಗ ಹೋಗೋ ರೂಟು ಫುಲ್ಲು ಕರ್ವ್ ಇರುತ್ತೆ. ಋತ್ವೇಣ ಪಾಪ
ಅಲ್ಲಿ ನೋಡ್ರಿ ಮೋಡ ಹೆಂಗ್ ಕೆಳಗೆ
ಫಾಗ್ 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 ಅದು
ಅದ್ ಮೋಡ ಅಲ್ಲ, ಫಾಗು.
ನೋಡಿ, ಮಳೆ ಬಂದು ಚಳಿ ಇಲ್ಲ. ಬೀಚು ಹತ್ರ ಇಲ್ಲ. ಎಲ್ಲಿಗೆ ಹೋಗ್ಬೇಕು ಹೇಳಿ? ಬೀಚ್ಗೆ ತ್ರಿವೇಂದ್ರಂ, ತಿರುವನಂತಪುರಂ ಹೋಗ್ಬೇಕು.
ಫುಲ್ ಫುಲ್ ಟಾಪ್. ಬೆಟ್ಟದ ತುದಿ ಬರ್ತಿದಂಗೆ ಫಾಗ್ ಜಾಸ್ತಿ ಆಯ್ತು. ಅದೇನೋ ಗೊತ್ತಿಲ್ಲ ಸ್ವಾಮಿ, ನಾವು ಇಳಿದಾಗೆಲ್ಲ ಮಳೆ ಬರುತ್ತೆ. ಗಾಡೀಲಿದ್ದಾಗ ಮಳೆನೇ ಬರಲ್ಲ, ಕೆಳಗಡೆ ಇಳಿದಾಗ ಮಳೆ ಬರುತ್ತೆ. ಇವಾಗ ಪಂಪ ರೀಚ್ ಆಗಿದ್ದೀವಿ ಬಸ್ಸಿಂದ ಇಳಿದು. ಪಂಪ ನೀರು ನೋಡಿ, ಆಲ್ಮೋಸ್ಟ್ ಸ್ವಲ್ಪ ತುಂಬಿದೆ, ನೀರಿದೆ. ನಮ್ಮ ಜನಕ್ಕೆ ಎಷ್ಟೇ ಹೇಳಿದ್ರು ಪಂಪದಲ್ಲಿ ಬಟ್ಟೆ ಹಾಕೋದು ಹಾಕ್ತಾನೆ ಇರ್ತಾರೆ. ನೋಡಿ ನೋಡಿ ಬಟ್ಟೆಗಳೆಲ್ಲ ಹೆಂಗ್ ಹಾಕಿದ್ದಾರೆ.
ಬಿಡಿ, ನೀವ್ ಹೇಳಿದ್ರಾ ಬಟ್ಟೆ ಹಾಕಕ್ಕೆ?
ನೋಡಿ ಈ ಕಡೆ ನೋಡಿ ಎಷ್ಟು ಬಟ್ಟೆಗಳಂತೂ ಹಾಕ್ತಾನೆ ಇರ್ತಾರೆ. ನಮ್ಮ ಜನಕ್ಕೆ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ. ಪಂಪಾ ನದಿಲಿ ಸ್ನಾನ ಮಾಡಿ ಎಲ್ಲರೂ ಬೆಟ್ಟ ಹತ್ತಕ್ಕೆ ಅಂತ ರೆಡಿ ಆಗಿದ್ದೀವಿ. ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ನಾಲ್ಕು ಗಂಟೆ ಆಗಿದೆ. ಇವಾಗ ಬೆಟ್ಟ ಹತ್ತಕ್ಕೆ ಶುರು ಮಾಡಿದೀವಿ ಪಂಪೆಯಿಂದ. ಮಳೆ ಇರೋ ಕಾರಣದಿಂದ ರೈನ್ ಕೋಟ್ ಹಾಕೊಂಡಿದ್ದೀವಿ.
ಮಳೆ ಜಾಸ್ತಿ ಇದೆಯಪ್ಪ ಇಲ್ಲಿ. ಮಳೆ
ಮಳೆ ಬಿಟ್ಟು ಬಿಟ್ಟು ಬರ್ತಾ ಇದೆ, ಅದಕ್ಕೆ ಯಾವುದಕ್ಕೂ ಇರಲಿ ಅಂತ ರೈನ್ ಕೋಟ್ ಹಾಕೊಂಡಿದ್ದೀವಿ.
ಬರ್ತಾನೆ ಇದೆ ನಮ್ಗೆ.
ಇವಾಗ ಶುರು ಮಾಡಿದೀವಿ ಬೆಟ್ಟ ಹತ್ತಕ್ಕೆ ನೋಡಿ. ನಮಸ್ಕಾರ ಜನರೇ, ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ದೀವಿ. ಬೆಟ್ಟ ಹತ್ತಕ್ಕೆ ಬಂದಿದ್ದು ನೋಡಿ, ಬೆಟ್ಟ ಹತ್ತುತ್ತಾ ಇದೀವಲ್ಲ
ಹಾಯ್ ಫ್ರೆಂಡ್ಸ್, ಮತ್ತೆ ಹಾಯ್ ಮಾಡು.
ನೋಡಿ. ನೋಡಿ ನಮ್ಮ ಅಜ್ಜಿ ಎಷ್ಟು ಬೇಗ ಬರ್ತಾರೆ.
ಎಲ್ಲಾ ಕಡೆ ಬರ್ತೀನಿ ನಾನು.
ನಮ್ಮವರೆಲ್ಲ ಮುಂದೆ ಹೊಂಟೋಗವ್ರೆ. ನಾನು ಮತ್ತು ಚಿಂಟು ಸ್ವಾಮಿ ಮತ್ತು ನಮ್ಮ ಇಬ್ಬರು ಅಮ್ಮ ಮುಂದ್ರು ಮಾತ್ರ ಲಾಸ್ಟಲ್ಲಿ ಉಳ್ಕೊಂಡ್ವಿ. ಡೋಲಿಯವ್ರು ನೋಡಿ ಹೆಂಗೆ ಎತ್ಕೊಂಡು ಹೋಗ್ತಾರೆ, ಎಷ್ಟು ಶಕ್ತಿಗಿದ್ದಾರೆ ಅವರು. ಒಬ್ಬ
ಅದು ಹೋಗ್ತೀವಿ ಅನ್ನೋದೇ ಗೊತ್ತಾಗಲ್ಲ.
ಜಂಪ್ ಮಾಡಿ ಜಂಪ್ ಮಾಡಿ, ಹಾಂ ಹಂಗೆ
ಈಗ ಅಲ್ಲೂ ನಡೀತೀವಲ್ವ ನಾವು.
ಜಂಪ್ ಜಂಪ್ ಇನ್ನೊಂದ್ಸಲ, ಅದು ಅದು
ಸ್ಟ್ರೈಟ್ ಆಫ್ ಬರುತ್ತೆ, ಸ್ಟ್ರೈಟ್ ಹಾಸ್ಬಿಟ್ರು ನಾ ಬೆಂಡು ತಿರುಗಿ.
ಹಾಂ
ಏನ್ ಮಾಡಲ್ಲ.
ಎಷ್ಟೊಂದು ಬರ್ತೈತೆ.
ಫುಲ್ಲು ಜೋಶ್ ಬಂದ್ಬಿಟ್ಟಿದೆ.
ಸುಮಾರು ಟೈಮು ಐದು ಕಾಲಾಗಿದೆ. ಇನ್ನು ಬೆಟ್ಟ ಹತ್ತುತ್ತಾ ಇದ್ದೀವಿ ನಾವು, ನಮ್ಮ ಅಜ್ಜಿದಿರು, ಅಮ್ಮಮ್ಮಂದಿರು. ಒಬ್ರು ಇನ್ನು ಹತ್ತುತ್ತವ್ರೆ, ಒಬ್ರು ಆಗಲೇ ಒಂದು ಸ್ವಲ್ಪ ದೂರ ಹತ್ಬಿಟ್ಟು ಹೋಗಿ ಆಲ್ರೆಡಿ ಕುತ್ಕೊಂಡ್ಬಿಟ್ಟಿದ್ದಾರೆ ಅಲ್ಲಿ. ಹಂದಿಗಳು ಫುಲ್ ಗ್ಯಾಂಗೇ ಐತೆ ಇಲ್ಲಿ. ಅಬ್ಬಾ ಏನು ಜಂಪು. ಹಾಂ ಆಲ್ಮೋಸ್ಟ್ ಹತ್ರ ಬಂದಿದ್ದೀವಿ ayyappa. ಇವಾಗ ದರ್ಶನ ಮಾಡೋಕೆ ಹತ್ರ ಬಂದಿದ್ದೀವಿ. ಹದಿನೆಂಟು ಮೆಟ್ಲ ಹತ್ರ ಹೋಗ್ತಾ ಇದ್ದೀವಿ ಇವಾಗ. ಐದೂವರೆ ಆಗಿದೆ. ರಶ್ ಇರಲಿಲ್ಲ ಅಷ್ಟೊಂದೇನು, ಅದಕ್ಕೆ ಸೊ ಬೇಗ ಹತ್ತೋ ಹಂಗಾಯ್ತು. ನಮ್ಮ ಅಮ್ಮಮ್ಮ ಅವ್ರಿಗೆ ಸ್ವಲ್ಪ ಕಾಲಾಗ್ದಿರೋದ್ರಿಂದ ಸ್ವಲ್ಪ ಲೇಟಾಗಿ ಹಿಂದೆ ಉಳ್ಕೊಂಡ್ವಿ. ನಮ್ಮ ಗ್ಯಾಂಗಿಂದ ಸ್ವಲ್ಪ ಹಿಂದೆ ಉಳ್ಕೊಂಡ್ವಿ. ನಮ್ಮ ಗ್ಯಾಂಗವರೆಲ್ಲ ಆಲ್ರೆಡಿ ಮುಂದೆ ಹೋಗ್ಬಿಟ್ಟಿದ್ದಾರೆ. ಆಲ್ಮೋಸ್ಟ್ ಎಷ್ಟೊಂದು ಇರೋದು ಅಲ್ಲೇ ದರ್ಶನನೇ ಆಗೋಗೈತೆ. ಓ ಹನುಮಂತಣ್ಣ, ಇಲ್ಲ ನೋಡೋಣ, ಈ ಕಡೆ ಒಳಗಡೆ ಬಂದಿದ್ದೀವಿ ನೋಡಿ. ಕ್ಯೂ ಎಲ್ಲ ಹೆಂಗೈತೆ, ಎಷ್ಟೊಂದೈತೆ ಕ್ಯೂ ಐತೆ, ಎಲ್ಲೋ ಎಷ್ಟೊಂದು ದೂರ ಐತೆ ಕ್ಯೂ. ಆರೂವರೆಗೆ ದರ್ಶನ ಮುಗೀತು. ಆ ನಾವು ದರ್ಶನ ಮಾಡೋ ಅಷ್ಟೊತ್ತಲ್ಲಿ ಆಲ್ಮೋಸ್ಟ್ ಎಲ್ಲರೂ ನಮ್ಮವರೆಲ್ಲ ದರ್ಶನ ಮಾಡಿದ್ರು ಎಷ್ಟೊಂದು ಜನ. ಇನ್ನು ಸ್ವಲ್ಪ ಜನ ಆಲ್ಮೋಸ್ಟ್ ಇನ್ನ ದರ್ಶನ ಮಾಡಬೇಕು, ಸ್ವಲ್ಪ ಜನ ದರ್ಶನ ಮಾಡಿದ್ದಾರೆ. ಅಲ್ಲೇ ದರ್ಶನ ಮಾಡಿ ಕುಂತಿದೀವಿ. ಪಾಪ ಮನೋಣ್ಣ ಅದು ದರ್ಶನ ಆಯ್ತು. ಇವಾಗ ಕಾಯಿ ಹೊಡಿತಾ ಇದೀವಿ. ಕಾಯೆಲ್ಲ ಹೊಡೆದು ಇವಾಗ ಬೆಟ್ಟ ಇಳಿಯೋಕ್ಕೆ ಶುರು ಮಾಡಿದೀವಿ. ವಾಪಸ್ ಹೆಂಗ್ ಹತ್ಕೊಂಬಂದ್ವೋ ಹಂಗೇನೆ ಬೆಟ್ಟ ಎಳ್ಕೊಂಡು ಹೋಗ್ಬೇಕೀಗ ವಾಪಸ್ ರಿಟರ್ನ್ ಹಂಗೆ ಬೆಟ್ಟ ಎಳ್ಕೊಂಡು ಹೋಗ್ಬೇಕು. ಆಮಮ್ಮ ಆಮಮ್ಮ ಇದೇ ಜೋಶು ಬೆಟ್ಟ ಹತ್ಬೇಕಾದ್ರೆ ಇದ್ದಿದ್ರೆ ಫಸ್ಟ್ ದರ್ಶನ ಮಾಡ್ತಾ ಇದ್ವಾ? ಬೆಟ್ಟ ಇಳಿತಿದ್ದಂಗೆ ಸ್ವಾಮಿ ಹೆಜ್ಜೆ ಇಕ್ತಾ ಇದ್ರೆ ಪಾದಗಳೆಲ್ಲ ಪದಗಳಾಡ್ತಾವೆ. ಒಂದೊಂದು ಹೆಜ್ಜೆಗೂ ಒಂದೊಂದ್ ಸಲ ಪಾದಗಳೆಲ್ಲ ಪದಗಳಾಡ್ತಾವ ಹಂಗೆ. ಬಾ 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 ಜುಮ ಜುಮ ಅಂತ ಕಾಲೆಲ್ಲ.
ನೋಡಿ ಇಲ್ಲೆಲ್ಲ ಮನೆ ಕಟ್ಟೋದು ಇದ್ರ ಬಗ್ಗೆ ಗೊತ್ತಾ ಏನಕ್ಕೆ ಹಾಕ್ತಾರೆ ಕಲ್ಗಳು?
ಏಕ ಈ ಥರ ಎಷ್ಟೊಂದು ಕಲ್ಲು ನಿಲ್ಸಿದ್ದಾರೆ. ಈ ಥರ ಕಲ್ಲು ಏನಕ್ಕೆ ನಿಲ್ಲಿಸ್ತಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಎಷ್ಟೊಂದು ನಿಲ್ಸಿದ್ದಾರೆ ಕಲ್ಲುಗಳು. ಏನಕ್ಕೆ ಈ ಥರ ನಿಲ್ಲಿಸ್ತಾರೆ ಅಂತ ಗೊತ್ತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ, ಇದು ಯಾವುದೋ ಗ್ಯಾಂಗು ಬೆಟ್ಟ ಹತ್ತುತ್ತಾ ಇರೋರಿಗೆಲ್ಲ ಪಾಪ ಗಾಳಿ ಬೀಸಿ ಬೀಸಿ ಕಳಿಸ್ತಾ ಇದ್ದಾರೆ. ಬೆಟ್ಟ ಹತ್ತೋರಿಗೆಲ್ಲ ಪಾಪ ಗಾಳಿ ಬೀಸಿ ಬೀಸಿ ಕಳಿಸ್ತಾ ಇದ್ದಾರೆ. ಇದು ಒಂಥರ ಸೇವೆ.
ದರ್ಶನ ಆಗೋಯ್ತು.
ಆ ಗ್ಯಾಂಗ್ ಅವ್ರು ಗಾಳಿ ಬೀಸ್ತಿದ್ದಿದ್ ನೋಡಿ ನಾವು ಸ್ವಲ್ಪ ದೂರ ಸ್ವಲ್ಪ ಜನಕ್ಕೆ ಹಂಗೆ ಗಾಳಿ ಬೀಸೋಣ ಅಂತ ಹೇಳಿ ನಾವು ಗಾಳಿ ಬೀಸ್ತಾ ಇದ್ವಿ ಅಪ್ಪ ತುತ್ತಾ ಇದ್ದವ್ರಿಗೆಲ್ಲ. ಇಳಿಬೇಕಾದ್ರೆ ನಾವು ಮೂರೇ ಜನ ಬಂದ್ವಿ ಸ್ವಾಮಿ, ನಾವು ಸಂದೀಪ್ ಅವರು ಮತ್ತು ಚಿಂಟು ಅವರು. ಸೊ ನಾವು ಮೂರು ಜನ ಪಟ ಪಟ ಅಂತ ಬೇಗ ಇಳ್ಕೊಂಬಿಟ್ಟು ಆಲ್ಮೋಸ್ಟ್ ಇನ್ನೇನು ಹತ್ರ ಬಂದಿದ್ದೀವಿ ಕನ್ನಿಮೂಲ ಗಣಪತಿ ಹತ್ರ ಇಳಿಯೋದಕ್ಕೆ.
ಮೂರು ಜನನು ಓಡ್ತಾ ಇದೀವಿ ಬೆಟ್ಟ ಇಳಿಯೋಕ್ಕೆ.
ಸಂಜೆ ಗೊತ್ತಾಗುತ್ತೆ ಕಾಲ್ ನೋವು.
ಸಂಜೆ ಗೊತ್ತಾಗ್ಬಿಡುತ್ತೆ ಫುಲ್ಲು ಕಾಲು ನೋವೆಲ್ಲ ಕಾಲಲ್ಲಿ ಹಿಡ್ಕೊಂಡ್ಬಿಡುತ್ತೆ. ನಾಳೆ ನಾಳೆ ಬೆಳಗ್ಗೆ ಎದ್ದು ಓಡಾಡೋಕ್ಕಾಗಲ್ಲ, ಆ ಥರ ಆಗ್ಬಿಡುತ್ತೆ ಕಾಲೆಲ್ಲ.
ಮನೆಗೆ ಬಂದ್ಮೇಲೆ ಮನೆಗೆ ಬಂದ್ಮೇಲೆ ನೆನ್ಸ್ಕೊಬೇಕು.
ಆ ಮಗು ಹತ್ರ ಇಸ್ಕೊಂಡು ತಿಂತಾವ್ರೆ ಇವರು.
ಮಂಜಣ್ಣವ್ರು ಬರ್ತಿದ್ದಾಗೆ ನಡಿ ನಡಿ ಮಂಜಣ್ಣ ಬಂದ್ರು ಅಂದಾಗ.
ಗ್ಯಾಂಗಲ್ಲಿ ಲಾಸ್ಟಲ್ಲಿ ಬಂದರು ಇವ್ರು ಮೂರು ಜನ. ಇವಾಗ ಹೇಳ್ಕೊಂಡು ಕೊನೆಗೂ ಮಕ್ಕ ನೋಡಿ ಮಂಜು ಸ್ವಾಮಿದು ಫುಲ್ ನಿದ್ದೆಗಣ್ಣಲ್ಲೇ ಇದ್ದಾರೆ, ಫುಲ್ ನಿದ್ದೆಗಣ್ಣಲ್ಲಿ ಎತ್ತ ಇಲ್ಲ. ಏ ಪಾದ ನೋವಾಗೋದು ಗೊತ್ತಾಗ್ಬಾರ್ದು ಅಂತ ನಮ್ಮ ರಾಜಣ್ಣವ್ರು ಓಡ್ತಾವ್ರೆ ಓಡ್ತಾವ್ರೆ ಎಲ್ಲ ನೋಡಿ, ಎಲ್ಲ ನೋಡಿ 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 ನಮ್ಮ ಮಂಜು ಸ್ವಾಮಿಯವ್ರು ಹೆಂಗ್ ಬರ್ತಾವ್ರೆ. ಬನ್ನಿ ಬನ್ನಿ ಮಂಜು ಸ್ವಾಮಿ, ನೋಡಿ ಸಖತ್ತಾಗಿ ಇಳಿತಾರೆ. ಹಾ ಇಳೀರಿ ಇಳೀರಿ. ಆಹಾ ಆಹಾ, ಏನ್ ಸಖತ್ತಾಗಿ ಇಳಿತಾರೆ. ಒಬ್ಬೊಬ್ಬೊಬ್ಬ. ayyappa ನ ದರ್ಶನ ಮುಗಿಸ್ಕೊಂಡು ಆಚೆ ಬಂದಿದ್ದೀವಿ ಈಗ. ಈಗ ಇಲ್ಲಿಂದ ಬಸ್ ಹತ್ಕೊಂಡು ನೀಲಿಕಲ್ಗೆ ಹೋಗಿ ಅಲ್ಲಿಂದ ನಮ್ಮ ಗಾಡಿನ ಕ್ಯಾಚ್ ಮಾಡ್ಕೋಬೇಕು.